ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಮತದಾನದವರಿಗೆ ನಮಸ್ಕರಿಸ್ತಾ, ಏನು ಇವತ್ತು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆ ಎನ್ ಡಿ ಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರ ಚುನಾವಣೆ ಕೌಂಟಿಂಗು ಫಲಿತಾಂಶ ಇತ್ತು. ಆ ಫಲಿತಾಂಶದಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ಮಲ್ ಮಲ್ಲೇಶ್ ಬಾಬು ಅವರು ಜಯಶೀಲರಾಗಿದ್ದಾರೆ. ಅದೇ ರೀತಿ ಅವರು ಎಲ್ಲ ತಾಲೂಕಿನ ಒಳ್ಳೆಯ ಹೆಸರಿಟ್ಕೊಂಡಿದ್ರು, ಒಳ್ಳೆಯ ಕೆಲಸಗಳು ಮಾಡ್ತೀನಿ ಅಂತ ಹೇಳಿದರು. ನಾನು ಗೆದ್ದರೆ ಯಾವುದೇ ಒಂದು ರೈತರ ಮಾರ್ಗಕ್ಕೆ ಯಾವ ಥರ ಯಾವುದಕ್ಕೂ ಆದರೂ ನಾನು ಜೊತೆಯಲ್ಲಿದ್ದು ಎಲ್ಲ ಕೆಲಸಗಳನ್ನು ಮಾಡ್ತೀನಿ ಅಂತ ಫಸ್ಟೇ ಹೇಳಿದರು. ಅದೇ ಥರ ಮಾಡ್ತಾರೆ ಅಂತ ನಂಬಿಕೆ ಇದ್ದು ಎಲ್ಲ ಮತದಾರರು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ನಾವು ನಮ್ಮ ಮುಳಬಾಗಲು ತಾಲೂಕಿನಲ್ಲಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು ಮತ್ತು ನಮ್ಮ ಎಲ್ಲ ಎರಡೂ ಪಕ್ಷದ ಮುಖಂಡರುಗಳು, ನಾಯಕರು ಸೇರಿ ಒಟ್ಟಾಗಿ ಒಂದು ಮುಳಬಾಗಲು ತಾಲೂಕಿನಲ್ಲಿ ಚುನಾವಣೆ ಪ್ರಚಾರನ ಮಾಡಿದ್ರು. ಅವ್ರ ಸಮ್ಮುಖದಲ್ಲಿ ಪ್ರಚಾರ ಮಾಡೋದಕ್ಕೆ ಅವರು ಹೇಳ್ದಂಗೆ ಮೂವತ್ತೈದು ಸಾವಿರ ಲೀಡ್ ಬರುತ್ತೆ ಅಂತಂದರು. ಅದೇ ಬಂದಿದೆ. ನಮಗೆ ಒಳ್ಳೆಯ ಒಂದು ಆಶೀರ್ವಾದ ಮಾಡಿದೆ ಮತದಾರರು. ಅದೇ ರೀತಿ ಎಲ್ಲ ತಾಲೂಕಿನಲ್ಲಿ ಕೂಡ ಮೆಜಾರಿಟಿ ಬಂದಿದೆ. ನಮ್ಮ ಮಲ್ಲೇಶ್ ಬಾಬನ್ನು ಅತಿ ಹೆಚ್ಚಿನ ಮತಗಳಿಂದ ಗಳಿಸಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆಲ್ರಿಗೂ ನಾವು ನಮಸ್ಕರಿಸ್ತಾ, ಇದು ಒಳ್ಳೆಯ ಒಂದು ಆಶೀರ್ವಾದ ಮಾಡಿದ್ದಾರೆ. ಅವ್ರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸಗಳು ಮಾಡ್ತಾರೆ ಅಂತ ನಮ್ಗೆ ಗ್ಯಾರಂಟಿ ಇದೆ. ಒಳ್ಳೆಯ ವ್ಯಕ್ತಿ, ಒಳ್ಳೆಯವರು. ನಮಗೆ ಇಂಥ ಎಂ ಪಿ ಸಿಕ್ಕಿರೋದು ನಮಗೊಂದು ಒಳ್ಳೇದಾಯಿತು. ಅದಕ್ಕೋಸ್ಕರ ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಅಂತೇಳಿ ನಾಲ್ಕು ಮಾತು ಹೇಳ್ತೀನಿ.
ನಿನ್ನೆನೇ ಹೇಳಿದ್ರಿ ತಾವು, ನಾಳೆ ಮತ್ತೆ ಮಾತಾಡ್ತೀನಿ, ಗೆದ್ದೇ ಗೆಲ್ತಾರೆ ಅಂತ. ಏನ್ ಸರ್ ವಿಶ್ವಾಸ?
ಹೌದು, ನಮ್ಮ ಬಸ್ಸಲ್ಲಿ ಹೋಗ್ದು ಏನು ಕೌಂಟಿಂಗ್ ನಡೀತಾ ಇತ್ತು. ನಮ್ಮ ಅಭ್ಯರ್ಥಿ ಗೆಲ್ಸ್ಕೊ ಗೆಲ್ಸಿದ್ದಾರೆ ಗೆಲ್ದಿದ್ದಾರೆ. ಅಲ್ಲಿಂದ ನಾವು ಬಂದು ಅದೇ ನಾವು ಹೇಳೋದು, ನಮ್ಮ ನಮ್ಮದು ನಮ್ಮ ಬಸ್ ಬೇರೆ, ಅವ್ರ ಬಸ್ ಬೇರೆ ಅಂತ ಇದೇ ಕೇಳಿದ್ದು. ಇವಾಗ ನಮ್ಮ ಬಸ್ಸಲ್ಲಿ ಹೋಗಿ ನಾವು ಫಲಿತಾಂಶ ಬಂದ ತಕ್ಷಣ ನೋಡಿ ಇದು ಬಂದು ಆ ಥರ ಎಲ್ಲದಕ್ಕೂ ಆ ಥರ ಇರುತ್ತೆ. ಒ- ಒಗ್ಗಟ್ಟಾಗಿ ಹೋಗ್ತೀವಿ, ಎಲ್ಲರೂ ಒಂದು ಜೊತೆಗೆ ಹೋಗ್ತೀವಿ. ಇದರಲ್ಲಿ ಇವಾಗ ಮೈತ್ರಿ ಕೂಡ ಇದೆ. ಇಬ್ಬರು ಎರಡು ಎರಡೂ ಪಕ್ಷದ ನಾಯಕರುಗಳು ಎಲ್ಲರೂ ಒಟ್ಟಾಗಿ ಹೋಗಿ ಅದೇ ಯಾವುದೇ ಒಂದು ಕಾರ್ಯಕ್ರಮವಾಗಿ ಈ ಥರ ಹೋಗಿ ಬರ್ತೀವಿ ಅಂತ ಹೇಳಿದ್ದು.